ಸಂಕಷ್ಟದಲ್ಲಿ ಅಡಕೆ ಬೆಳೆಗಾರರ ಕೈ ಹಿಡಿಯುತ್ತಾ ಬಂದಿರುವ ಹವಾಮಾನ ಆಧಾರಿತ ಬೆಲೆ ವಿಮೆ ಯೋಜನೆಯಲ್ಲಿ ಈ ಬಾರಿ ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯ ಅಡಕೆ ಮತ್ತು ಕಾಳುಮೆಣಸು ಬೆಳೆಗಾರರಿಗೆ ಅರವತ್ತೊಂಬತ್ತು ಕೋಟಿ ನಲವತ್ತ ನಾಲ್ಕು ಲಕ್ಷದ ಹತ್ತು ಸಾವಿರದ ಎಂಟುನೂರ ನಲವತ್ತು ಖಾತೆಗೆ ಜಮೆಯಾಗಿದೆ. ಇಡೀ ರಾಜ್ಯದಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೆಚ್ಚಿನ ವಿಮಾ ಮೊತ್ತ ಪಾವತಿಯಾಗಿದೆ ಎಂದು ಶಾಸಕ ಅಶೋಕ್ ರೈ ಹೇಳಿದರು. ಮಂಗಳವಾರ ತಮ್ಮ ಕಚೇರಿಯ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಈ ಬಾರಿ ಹವಾಮಾನ ಆಧಾರಿತ ಬೆಲೆ ವಿಮೆ ಯೋಜನೆಯಲ್ಲಿ ಒಟ್ಟು ನೂರ ಐವತ್ತೇಳು ಕೋಟಿ ಮೂವತ್ತ ಆರು ಸಾವಿರ ಮುನ್ನೂರ ಹದಿನಾರು ರೂಪಾಯಿ ಕ್ಲೈಮ್ ಇದೆ ಎಂದರು. ಪುತ್ತೂರು ತಾಲೂಕಿನಲ್ಲಿ ಇಪ್ಪತ್ತ ಎಂಟು ಕೋಟಿ ಎಂಬತ್ತೈದು ಲಕ್ಷದ ಎಪ್ಪತ್ತೇಳು ಸಾವಿರದ ಎಂಟುನೂರ ಆರು ರೂಪಾಯಿ ಕ್ಲೈಮ್ ಇದ್ದು, ಅದರಲ್ಲಿ ಹದಿನೈದು ಕೋಟಿ ಎಪ್ಪತ್ತ ಏಳು ಲಕ್ಷದ ಹದಿನೆಂಟು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ರೂಪಾಯಿ ರೈತರ ಖಾತೆಗೆ ಜಮೆಯಾಗಿದೆ. ಕಡಬ ತಾಲೂಕಿನಲ್ಲಿ ಹತ್ತೊಂಬತ್ತು ಕೋಟಿ ಎಂಬತ್ತ ಒಂಬತ್ತು ಲಕ್ಷದ ನಲವತ್ತೆಂಟು ಸಾವಿರದ ನೂರ ಮೂವತ್ತು ರೂಪಾಯಿ ಕ್ಲೈಮ್ ಇದ್ದು, ಹದಿನಾರು ಕೋಟಿ ಎಂಬತ್ತೈದು ಲಕ್ಷದ ಐವತ್ತೈದು ಸಾವಿರದ ನೂರ ಐವತ್ತು ರೂಪಾಯಿ ಜಮೆಯಾಗಿದೆ. ಇನ್ನು ಸುಳ್ಯ ತಾಲೂಕಿನಲ್ಲಿ ಮೂವತ್ತು ಕೋಟಿ ಎಪ್ಪತ್ತು ಲಕ್ಷದ ಎಂಬತ್ತೊಂದು ಸಾವಿರದ ಇನ್ನೂರ ಇಪ್ಪತ್ತೆಂಟು ರೂಪಾಯಿ ಕ್ಲೈಮ್ ಇದ್ದು, ಹದಿನೆಂಟು ಕೋಟಿ ಐವತ್ನಾಲ್ಕು ಲಕ್ಷದ ಎಪ್ಪತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೊಂದು ರೂಪಾಯಿ ಜಮೆಯಾಗಿದೆ. ಇನ್ನು ಬೆಳ್ತಂಗಡಿ ತಾಲೂಕಿನಲ್ಲಿ ಒಟ್ಟು ನಲವತ್ತೊಂದು ಕೋಟಿ ಹದಿನೇಳು ಲಕ್ಷದ ಏಳ್ನೂರ ಅರವತ್ತೇಳು ರೂಪಾಯಿ ಕ್ಲೈಮ್ ಇದ್ದು, ಹನ್ನೆರಡು ಕೋಟಿ ಅರವತ್ತೆಂಟು ಲಕ್ಷದ ಮೂವತ್ತು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಪಾವತಿಯಾಗಿದೆ ಎಂದರು. ಕಳೆದ ವರ್ಷ ಸರ್ಕಾರ ರಾಜ್ಯದ ಬೆಲೆ ವಿಮೆಯ ಪಟ್ಟಿಯಿಂದ ಅಡಕೆಯನ್ನ ಹೊರಗಿಡಲು ಮುಂದಾಗಿತ್ತು. ಅಡಕೆ ವಾಣಿಜ್ಯ ಬೆಲೆ ಎಂಬ ಕಾರಣಕ್ಕೆ ಈ ನಿರ್ಧಾರಕ್ಕೆ ಬರಲಾಗಿತ್ತು. ಅಡಕೆ ಬೆಳೆಗಾರರ ಪರವಾಗಿ ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಂಡ ಕಾರಣ ಕೊನೆಯ ಕ್ಷಣದಲ್ಲಿ ಅಡಕೆ ಸೇರಿಸಲಾಗಿತ್ತು. ಅಡಕೆಗೆ ಕೊಳೆ ರೋಗ, ಹಳದಿ ರೋಗ, ಎಲೆ ಚುಕ್ಕಿ ರೋಗದಂತಹ ಸಮಸ್ಯೆ ಇರುವಂತಹ ಕಾಲಘಟ್ಟದಲ್ಲಿ ಬೆಲೆ ವಿಮೆಯ ದೊಡ್ಡ ಮೊತ್ತ ಸಿಕ್ಕಿರುವುದು ರೈತರ ಪಾಲಿಗೆ ತುಂಬಾ ಅನುಕೂಲವಾಗಿದೆ. ಅಡಕೆ ತೋಟವನ್ನ ಲೀಸ್ಗೆ ಕೊಟ್ಟರೂ ಸಿಗದಷ್ಟು ಮೊತ್ತ ಅನೇಕರಿಗೆ ಬೆಲೆ ವಿಮೆಯ ಮೂಲಕ ಸಿಕ್ಕಿದೆ ಎಂದರು.
ತೋಟಗಾರಿಕಾ ಮಂತ್ರಿಯವರು ನನ್ನ ಹತ್ರ ನಮ್ಮ ಹತ್ರ ಹೇಳಿ, ಅಂದ್ರೆ ಈ ಭಾಗದ ಎಲ್ಲ ಶಾಸಕರ ಹತ್ರ ಅವರು ವಿನಂತಿ ಮಾಡಿಕೊಂಡು ನಾವೆಲ್ಲ ಹೋಗಿ ಮುಖ್ಯಮಂತ್ರಿಗೆ ಇದನ್ನು ಪ್ರತ್ಯೇಕವಾಗಿ ಹೇಳಿದ್ರಿಂದ ಬಜೆಟ್ ಅಲ್ಲಿ ಇದನ್ನು ಸೇರಿಸುವಂತ ಕೆಲಸ ಆಗಿದೆ. ಮುಂದಿನ ವರ್ಷಕ್ಕೂ ಬೇಗ ಈ ಬಜೆಟ್ ಅಲ್ಲಿ ಅದನ್ನು ಸೇರಿಸುವಂತ ಕೆಲಸಗಳು ಆಗಬೇಕು.
ಸರ್, ಇಲ್ಲಿ ಇನ್ನೊಂದು ಆಧಾರಿತ ಬೆಳೆ ವಿಮೆ ಯೋಜನೆ ಬಗ್ಗೆ ಹೋದಾಗ
ಅದೇ ಪ್ರಾಬ್ಲಮ್ ನಾನು ಅದನ್ನೇ ಎಲ್ಲ ಉಲ್ಲೇಖ ಮಾಡಿದ್ದೆ. ಕೆಲವು ಸಹಕಾರಿ ಕ್ಷೇತ್ರದಲ್ಲಿರುವಂತಹ ಬ್ಯಾಂಕುಗಳು ಇದನ್ನು ಕಲೆಕ್ಟ್ ಮಾಡುವಂತ ಕೆಲಸವನ್ನು ಮಾಡುತ್ತೆ. ಸಹಕಾರಿ ಕ್ಷೇತ್ರದ ಬ್ಯಾಂಕುಗಳು ಹೆಚ್ಚು ಬ್ಯಾಂಕ್ ಒಂದು ಪಕ್ಷದ ವತಿಯಿಂದ, ಒಂದು ಪಕ್ಷದ ಕಡೆಯಿಂದ ಇರುವುದರಿಂದ ಅವರೆಲ್ಲ ಅದನ್ನೇ ಪ್ರಮೋಟ್ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ನಾನು ಅದನ್ನು ಎಲ್ಲ ಕಡೆ ನಾನು ಸಹಕಾರಿ ಬ್ಯಾಂಕು ಕ್ಷೇತ್ರಕ್ಕೆ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗುವ ಉಲ್ಲೇಖ ಮಾಡ್ತಾ ಇದ್ದೆ. ಅವರಿಗೆ ಫಿಗರ್ ಅನ್ನು ಕೊಟ್ಟು ಸರ್ಕಾರ ಕೇಂದ್ರದಷ್ಟು ರಾಜ್ಯದಷ್ಟು ಮುಂದಿನ ದಿವಸಗಳಿಗೆ ಇದನ್ನು ವಿಲೇವಾರಿ ಆದ ಕೂಡಲೇ ಈ ವರ್ಷದ ಮಾಹಿತಿಯನ್ನು ಕೂಡ ಅಲ್ಲಲ್ಲಿ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಅದರಲ್ಲಿ ಇದು ಓಪನ್ ಇದು, ಅದರಲ್ಲಿ ಯಾವ ಸರ್ಕಾರ ರಾಜ್ಯದಿಂದ ಎಷ್ಟೆಷ್ಟು ಬಂದಿದೆ ಕೇಂದ್ರ ಒಟ್ಟಿನಲ್ಲಿ ಇದು ಜಾಯಿಂಟ್ ವೆಂಚರ್ ಇಬ್ಬರು ಸೇರಿ ಮಾಡುವಂತ
ಅವರು ಮಾತಾಡುವಾಗ ರಾಜ್ಯದ ಬಗ್ಗೆ ಮಾತಾಡಲ್ಲ, ಕೇಂದ್ರದ ಬಗ್ಗೆ ಮಾತಾಡ್ತಾರೆ.
ಮಾತಾಡೋಣ, ಕೇಂದ್ರದ ಬಗ್ಗೆ ಮಾತಾಡ ಅಲ್ಲಿ ಫ್ಲೆಕ್ಸ್ಗಳನ್ನು ಹಾಕುವಂಥದ್ದನ್ನು ಮಾಡ್ತಾರೆ, ಅಲ್ಲಿ ನರೇಂದ್ರ ಮೋದಿ ಅವರ ಫ್ಲೆಕ್ಸ್ಗಳನ್ನು ಹಾಕ್ತಾರೆ.
ಓಪನ್ ಆಗಿ ಹೌದು. ಅಲ್ಲಲ್ಲ, ಇಷ್ಟು ಪಾಲು ರಾಜ್ಯದ ಇರುವಾಗ, ಇಷ್ಟು ಪಾಲು ರಾಜ್ಯದ ಇಲ್ಲದಿದ್ದರೆ ತಪ್ಪಿಲ್ಲ ಹೇಳುವುದರಲ್ಲಿ. ಎಪ್ಪತ್ತು ಪರ್ಸೆಂಟ್ ರಾಜ್ಯದ ಪಾಲು ಯಾವುದೇ ಸರ್ಕಾರ ಆಗಲಿ ರಾಜ್ಯದ ಇರುವಾಗ ಅದರಲ್ಲಿ ರಾಜ್ಯದ ಪಾಲು ಬರುದಲ್ವಾ? ಈಗ ರೈತರಿಗೆ ರೈತರಿಗೆ ಬರೋ ದುಡ್ಡಲ್ಲಿಲ್ಲ
ರಾಜ್ಯದ ಪಾಳಿ ನೋಡಿ, ರಾಜ್ಯ ಇದನ್ನು ರಾಜ್ಯ ತೆಗೆದುಕೊಂಡ್ರೆ ಬಜೆಟ್ ಅಲ್ಲಿ ಸೇರಿಸಿದ್ರೆ ಮಾತ್ರ ಇದು ಬರುದು.
ಮಾತ್ರ ಬರುದು. ಹೌದು.
ಇಲ್ಲಿ ಕೇರಳದಲ್ಲಿ ಇಲ್ಲ, ಯಾವ ರಾಜ್ಯದಲ್ಲೂ ಇಲ್ಲ. ಇವ್ರು ಹೇಳ್ತಾರಲ್ಲ, ಕೇಂದ್ರದಿಂದ ಕೊಡ್ಬೋದಲ್ಲ. ನಾನು ಕೇಂದ್ರ ರಾಜ್ಯ ಅಂತ ಹೇಳೋದಲ್ಲ, ರಾಜ್ಯ ಇದನ್ನು ಬಜೆಟ್ ಅಲ್ಲಿ ಸೇರಿಸಿದರೆ ಮಾತ್ರ ಕೇಂದ್ರ ಇದಕ್ಕೆ ಕೊಡ್ತದೆ. ಇಪ್ಪತ್ತೆಂಟು ಬೆಳೆಗಳಿಗೆ ಇವತ್ತಿನ ಕೂಡ ರಾಜ್ಯ ಸರ್ಕಾರ ಬಜೆಟ್ ಅಲ್ಲಿ ನಾವು ಅದನ್ನು ಕೃಷಿ ಅಂತ ತಗೊಳ್ಳಿ ಅಂತ, ಕಮರ್ಷಿಯಲ್ ಕ್ರಾಪ್ ಅಂತ ಇದೆ. ಇವತ್ತು ಅಡಿಕೆಗೆ ಯಾಕೆ ನನಗೆ ನಮಗೆ ಅದಕ್ಕೆ ಬೇರೆ ಬೇರೆ ಇದಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರಲ್ಲ, ಅದು ವಾಣಿಜ್ಯ ಉತ್ಪತ್ತಿ ಅಂತ ಇದೆ, ವಾಣಿಜ್ಯ ಬೆಲೆ ಅಂತ ಇದೆ.
ವಾಣಿಜ್ಯ. ಅಲ್ಲ, ವಾಣಿಜ್ಯ. ಹಾಗಾಗಿ ಅಡಿಕೆ ಪಕ್ಕ ಪಕ್ಕ ಬೀಳಿಗೆ ನೋಡ್ತಾರೆ.
ಹಾ,
ಐದು ಪರ್ಸೆಂಟ್ ರೈತ ಕಟ್ಟುವುದು, ಉಳಿದ ತೊಂಬತ್ತೈದು ಪರ್ಸೆಂಟ್ ಅನ್ನು ಎರಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕಟ್ಟುವಾಗ ದೊಡ್ಡ ಪ್ರೀಮಿಯಂ ಆಗ್ತದೆ.
ಇಲ್ಲ, ಕಂಪನಿ ಕಂಪನಿ
ಅದರಷ್ಟು ಆ ಪ್ರೀಮಿಯಂನಷ್ಟು ಹಣವನ್ನು ರೈತರಿಗೆ ಸಿಗ್ತಾ ಇಲ್ಲ ಅಂತ ಒಂದು ಹೇಳ್ತಾ ಇದ್ದಾರೆ.
ಇಲ್ಲ, ಹಾಗೆ ಆಗುದಿಲ್ಲ. ಎಲ್ಲ ಸರ್ಕಾರಕ್ಕೆ ಕಳೆದ ಬಾರಿ ಈ ಇನ್ಶೂರೆನ್ಸ್ ಕಂಪನಿಗೆ ನೂರ ನಲವತ್ತೊಂದು ಕೋಟಿ ರೂಪಾಯಿ ಲಾಭ ಆಗಿದೆ.
ಅದೇ ಅದೇ ಇನ್ಶೂರೆನ್ಸ್ ಕಂಪನಿಗೆ ಸಿಗ್ತಾ ಉಂಟು, ಇನ್ಶೂರೆನ್ಸ್ ಕಂಪನಿಯವರು ರೈತರಿಗೆ ಹೋಗ್ತಾ ಇಲ್ಲ ಅಂತ.
ನೂರ ಕೋ ನಲವತ್ತೊಂದು ಕೋಟಿ ರೂಪಾಯಿ ಇನ್ಶೂರೆನ್ಸ್ಗೆ ಲಾಭ ಆಗಿದೆ ರಾಜ್ಯದಿಂದ ಕೇಂದ್ರದಿಂದ ಬಂದು. ಈ ಸಲ ಅವರ ರೇಷವನ್ನು ಕೂಡ ಸರ್ಕಾರ ಕಡಿಮೆ ಮಾಡಿ, ಈ ರೇಷವನ್ನು ಕಡಿಮೆ ಮಾಡಿ ತನ್ನ ಬಜೆಟ್ ನಿಗದಿ ಮಾಡೋದನ್ನು ಕಡಿಮೆ ಮಾಡಿದೆ.
ಈಗ ನೆಕ್ಸ್ಟ್ ಈಗ ಈಗ ಈ ಈಗ ಅವನ ಬೆಳೆಯನ್ನ ಬೆಳೆಗೆ ಹೋಲಿಸಿದ್ರೆ ಈ
ಈ ರೀತಿಯ ಇರುವಂಥದ್ದು ಬೇರೆ ಯಾವ ಬೆಳೆಗಳಲ್ಲೂ ಇಲ್ಲ. ನೀವು ಯಾವುದಕ್ಕೂ ಕಂಪೇರ್ ಮಾಡಿದರೆ ಈಗ ಭತ್ತಕ್ಕೂ ಕೂಡ ಈ ರೀತಿಯ ವಿಮೆಗಳು ಇಲ್ಲ.
ಇದೆ ಭತ್ತಕ್ಕೆ ಬೆಳೆ ಇದೆ.
ಬೆಲೆ ಇದೆ.
ಒಂದು ಆರು.
ಅನುದಾನ ಬಂದ ಹತ್ತು ಹನ್ನೆರಡು ಹದಿಮೂರು ಲಕ್ಷ ಬಂದವರು ಯಾರೂ ಕೂಡ ಇಲ್ಲ.
ಭತ್ತಕ್ಕೆ ಹವಾಮಾನ ಆಧಾರಿತ ಇಲ್ಲ, ಫಸಲ್ ಬಿಮಾ ಇಲ್ಲ.
ಇದು ಫಸಲ್ ಬಿಮೆ, ಅದರಲ್ಲೂ ಇಷ್ಟು ಪ್ರೀಮಿಯಂ ಇಲ್ಲ ಅಂತ ನಾವು ಹೇಳೋದು.
ಕಟ್ಟೆ ಅಲ್ಲ, ಈಗ ಕಟ್ಟಿಗೆ ಅಲ್ಲ, ಇದು ಎಕರೆಗೆ ಎಕರೆಗೆ ಎರಡೂವರೆ ಸಾವಿರ
ಪ್ರೀಮಿಯಂ ಏನಿಲ್ಲ, ನೀವು ಕಟ್ಟುವ
ಎರಡು ಸಾವಿರದ
ಎರಡು ಸಾವಿರದ
ಏನಾಗ್ತದಲ್ಲ, ಎರಡು ಸಾವಿರದ
ಆರುನೂರ
ನಾನ್ನೂರು
ಆರುನೂರು, ಅದು
ಆರುನೂರ
ನಾನ್ನೂರ ಎರಡು ಆರು.
ಒಂದು ಸಾವಿರ ಹತ್ರ ಹತ್ರ ಇರೋದು ಭತ್ತಕ್ಕೆ.
ಎರಡು ಆರುನೂರ
ಎರಡು ಸಾವಿರದ ನಾನ್ನೂರ ನಿಮಗೆ ಹತ್ತು ಪಟ್ಟು ಸಿಗ್ತದೆ.
ಈ ಸಲ ಕಳೆದ ಸಲ ಏನೂ ಇಲ್ಲದೆ ಹದಿನಾರು ಪಟ್ಟು ಸಿಕ್ಕಿತ್ತು. ಈ ಸಲ ಎಲ್ಲ
ಕೊಳೆ ನಾಶ ಆಗಿದೆ, ಅದಕ್ಕಿಂತ ಜಾಸ್ತಿ ಸಿಗ್ತದೆ ಅಂತ ಸರ್ಕಾರದ ವಿಚಾರ. ನಾವು ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ಇದರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಬೆಲೆ ವಿಮೆಗೆ ರಾಜ್ಯ ಸರ್ಕಾರ ಹಣವನ್ನು ಕೊಡುತ್ತದೆ, ಮೂವತ್ತು ಪರ್ಸೆಂಟ್ ಹಣವನ್ನು ಕೇಂದ್ರ ಸರ್ಕಾರದಿಂದ ಈ ಬೆಲೆ ವಿಮೆಗೆ ಬರ್ತದೆ. ಈ ಬೆಳೆ ವಿಮೆಯಿಂದ ಇವತ್ತು ಬಹುಶಃ ಅಡಿಕೆ ಬೆಳೆಗಾರರು ಏನಿದ್ದಾರೆ ಅವರು ಒಂದು ಸಮಾಧಾನದ ರೀತಿಯ ಈ ಬೆಳೆ ವಿಮೆ. ಕೆಲವು ರೈತರಿಗೆ ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಕೂಡ ಈ ಬೆಳೆ ವಿಮೆಯಿಂದ ಪ್ರಯೋಜನ ಬರ್ತಾ ಇದೆ, ಅನುದಾನಗಳು ಬಂದಿದೆ. ಇವತ್ತಿನವರೆಗೆ ನಮ್ಮ ಪುತ್ತೂರಿನಲ್ಲಿ ಪುತ್ತೂರಿನಲ್ಲಿ ಹದಿನೈದು ಕೋಟಿ ಎಪ್ಪತ್ತ ಏಳು ಲಕ್ಷದ ಹದಿನೆಂಟು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ರೂಪಾಯಿ ಬಿಡುಗಡೆ ಆಗಿದೆ. ಟೋಟಲ್ ಪುತ್ತೂರು ತಾಲೂಕಿನಲ್ಲಿ ಇಪ್ಪತ್ತ ಎಂಟು ಕೋಟಿ ಎಂಬತ್ತೈದು ಲಕ್ಷದ ಎಪ್ಪತ್ತ ಏಳು ಸಾವಿರದ ಎಂಟುನೂರ ಆರು ರೂಪಾಯಿ ಬಿಡುಗಡೆ ಆಗಲಿಕ್ಕಿದೆ.
ರಿಪೀಟ್ ಮಾಡಿ ಸರ್ ಒಮ್ಮೆ ಅದು.
ಟೋಟಲ್ ನಮ್ಮ ಪುತ್ತೂರು ಹೈಯೆಸ್ಟ್ ಇರುವಂಥದ್ದು ಕ್ಲೇಮ್ ಇರುವಂಥದ್ದು ಹತ್ತೊಂಬತ್ತು ಕೋಟಿ ಎಂಬತ್ತೊಂಬತ್ತು ಲಕ್ಷದ ನಾನ್ನೂರ ನಲವತ್ತೆಂಟು ಸಾವಿರದ ನೂರ ಮೂವತ್ತು.
ಹ್ಮ್
ರಿಪೀಟ್ ಮಾಡ್ತೇನೆ, ಹತ್ತೊಂಬತ್ತು ಕೋಟಿ ಎಂಬತ್ತೊಂಬತ್ತು ಲಕ್ಷ ನಲವತ್ತೆಂಟು ಸಾವಿರದ ನೂರ ಮೂವತ್ತು. ಬಂದಿರುವುದು ಹದಿನಾರು ಕೋಟಿ ಎಪ್ಪತ್ತೈದು ಲಕ್ಷದ ಐವತ್ತೈದು ಸಾವಿರದ ನೂರ ಐವತ್ತು. ಟೋಟಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂರ ಐವತ್ತ ಏಳು ಕೋಟಿ
ಹ್ಮ್ ಹ್ಮ್ ಹ್ಮ್
ಮೂವತ್ತು ಡಬಲ್ ಜೀರೋ ಮೂವತ್ತಾರು ಸಾವಿರದ ಮುನ್ನೂರ ಹದಿನಾರು ಕ್ಲೈಮ್.
ಮೂವತ್ತಾರು ಸಾವಿರದ ಮುನ್ನೂರ ಹದಿನಾರು. ನೂರ ಐವತ್ತೇಳು ಕೋಟಿ ಮೂವತ್ತಾರು ಸಾವಿರದ ಮುನ್ನೂರ ಹದಿನಾರು.
ಎಸ್, ಈಗ ಬಂದಿರುವಂಥದ್ದು ಅರವತ್ತೊಂಬತ್ತು ಕೋಟಿ ನಲವತ್ನಾಲ್ಕು ಲಕ್ಷದ
ಹ್ಮ್ ಹ್ಮ್
ಹತ್ತು ಸಾವಿರದ ಎಂಟುನೂರ ನಲವತ್ತಾರು ರೂಪಾಯಿ ಬಂದಿದೆ. ಇದು ಅತ್ಯಂತ ಹೆಚ್ಚಿನ ವಿಮೆ ಬಂದಿರುವಂಥದ್ದು ಅದು ದಕ್ಷಿಣ ಕನ್ನಡ ಜಿಲ್ಲೆಗೆ. ಮಾಧ್ಯಮದವರಿಗೆ ಗೊತ್ತಿರಲಿ, ನೂರ ಐವತ್ತ ಏಳು ಕೋಟಿ ರೂಪಾಯಿ ಬರೀ ಕೃಷಿಕರಿಗೆ, ಅಡಿಕೆ ಕೃಷಿಕರಿಗೆ ಬರ್ತಾ ಇದೆ. ಅದಕ್ಕಾಗಿ ನಾನು ನಿಮ್ಮನ್ನು ಕರೆದು ಈ ವಿಚಾರವನ್ನು, ಇದು ಯಾರಿಗೂ ಗೊತ್ತಿಲ್ಲದ ವಿಚಾರ, ಇದು ಈ ವರ್ಷ ಹೈಯೆಸ್ಟ್. ಕಳೆದ ವರ್ಷ ಇದರ ಸಿಕ್ಸ್ಟಿ ಪರ್ಸೆಂಟ್ ಇದ್ದದ್ದು ಈ ವರ್ಷ ಇಷ್ಟೊಂದು ಹೆಚ್ಚು ಕಡಿಮೆ ಹೆಚ್ಚು ಬಂದಿದೆ. ಅಷ್ಟು ಜನರಿಗೆ ಅಂದರೆ ನೂರ ಐವತ್ತ ಏಳು ಕೋಟಿ ರೂಪಾಯಿ ದುಡ್ಡು ದಕ್ಷಿಣ ಕನ್ನಡ ಜಿಲ್ಲೆಯ ಅಡಿಕೆ ಬೆಳೆಗಾರರಿಗೆ ಅವರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಸರ್ಕಾರದಿಂದ ಬರ್ತಾ ಪರಿಹಾರಗಳನ್ನು ಕೊಡಲಿಕ್ಕೆ ಆಗ್ತದೆ. ಅದೇ ತೊಂದರೆಯಿಂದ ಅದೀಗ ನಿಂತಿರುವಂಥದ್ದು. ಇಪ್ಪತ್ತ ಎಂಟು ಬೆಳೆ ಇದೆ ಅದರಲ್ಲಿ, ಅದನ್ನೆಲ್ಲ ಸೇರಿಸಲಿಕ್ಕೆ ಪ್ರತಿ ಬಜೆಟ್ ಅಲ್ಲೂ ನಾವು ಕಳಿಸಿಕೊಡುವಂತ ಕೆಲಸವನ್ನು ಮಾಡ್ತೇವೆ. ಎಲ್ಲ ರಾಜ್ಯಗಳಿಂದ ಕಳಿಸ್ತಾರೆ.
ಈಗ ನೀವು ಹೇಳುದು ಈಗ ನಿಮ್ಮ ಮೇಲೆ ಒತ್ತಡ ತಂದ ಕಾರಣ ಅಡಿಕೆ ಉಳಿಸ್ಕೊಂಡಿದೆ, ಉಳ್ಕೊಂಡಿದೆ.
ಈಗ ಅಡಿಕೆ
ಇಲ್ಲದೆ ಅಡಿಕೆ ಸ್ಕಿಪ್ ಆಗ್ ಸ್ಕಿಪ್ ಆಗ್ತಿತ್ತು ಅಂತ.
ಇದರಿಂದ ಅದಕ್ಕೆ ಬದುಕಿರುವಂಥದ್ದು ಇವತ್ತು. ಇದರಿಂದ ಈ ಏನು ಕೊಳೆ ರೋಗ ಯಾವುದು ಬಂದರು ಎಷ್ಟೋ ರೈತರಿಗೆ ಕಾಲ ಕಾಡು ತೆಗೆಯುವಂಥದ್ದು, ಬಾಕಿ ಇದು ಒಂದೇ ಎಟ್ ಎ ಟೈಮ್ ಬರುವಂಥದ್ದು ಹಣ.
ಹಾ, ಹೌದು ಹೌದು.
ಇದರಿಂದ ಅವರಿಗೆ ಅವರು ಲೀಸ್, ಅವರ ತೋಟವನ್ನು ಲೀಸಿಗೆ ಕೊಟ್ಟರೆ ಕೂಡ ಇಷ್ಟು ದುಡ್ಡು ಬರುವುದಿಲ್ಲ. ಈ ವಿಮೆಯಿಂದ ಅಷ್ಟು ದುಡ್ಡು ಬರ್ತದೆ. ಈ ವಿಮೆಯಿಂದ ಅಷ್ಟು ಈಗ ಇಪ್ಪತ್ತು ಲಕ್ಷ ರೂಪಾಯಿಗೆ ಯಾರೋ ಒಬ್ಬರಿಗೆ ರೈತನಿಗೆ ಬಂದಿದೆ ಅಂತ ಅವರ ಹೆಸರು ಉಲ್ಲೇಖ ಮಾಡಲಿಕ್ಕೆ ಹೋಗುದಿಲ್ಲ. ಅವರ ಜಾಗವನ್ನು ಪೂರ್ತಿ ತೋಟವನ್ನು ಲೀಸಿಗೆ ಕೊಟ್ಟರೆ ಅವರಿಗೆ ಇಷ್ಟು ದುಡ್ಡು ಬರುವುದಿಲ್ಲ. ಅವರಿಗೆ ಬರುವುದು ಹನ್ನೆರಡು ಲಕ್ಷ, ಹದಿಮೂರು ಲಕ್ಷ, ಅದಕ್ಕಿಂತ ಜಾಸ್ತಿ ವಿಮೆಯಲ್ಲಿ ಬರ್ತದೆ.
ಅಲ್ಲ, ಈಗ ನೆಕ್ಸ್ಟ್ ಈಗ ರೇಷಿಯೋ ಕಡಿಮೆ ಆಗಲಿಕ್ಕೆ ಕಾರಣ ಏನು ಸರ್?
ಅಲ್ಲ, ಈಗ ಕೊಡ್ತಿರುವಂತಹ ಅಂಶ ಜಾಸ್ತಿ ಇದೆ ಅಂತ, ಎಷ್ಟು ಬೆಲೆ ನಾಶ ಆಗ್ತದೆ ಅದಕ್ಕಿಂತ ಜಾಸ್ತಿ ವಿಮೆ. ಇದು ಏನು ಇನ್ನು ಡಿಸಿಷನ್ ಆಗಲಿಲ್ಲ. ಇದರ ಪ್ರಕಾರ ಲಾಸ್ಟ್ ಲಾಸ್ಟ್ ಇಯರ್ ನಾವು ಅದನ್ನು ಬಜೆಟ್ಗೆ ತಗೊಳ್ಬೇಕು, ಮುಖ್ಯಮಂತ್ರಿಯವರ ಹತ್ರ ಅದನ್ನು ಚರ್ಚೆ ಮಾಡ್ತಾ ಇರುವಾಗ ಈ ಇನ್ಶೂರೆನ್ಸ್ ಕಂಪನಿಯವರು ಇದಕ್ಕೆ ಏನು ಸರ್ವೆ ಮಾಡಿದ್ದಾರೆ ಅವರು ಮತ್ತೆ ನಮ್ಮ ತೋಟಗಾರಿಕೆ ಮಂತ್ರಿಯವರು ಕೂತು ಮಾತಾಡುವಾಗ ಈ ವಿಷಯಗಳು ಚರ್ಚೆಗೆ ಬಂದಾಗ ಏನು ಪ್ರೀಮಿಯಂ ಕಟ್ತಾರೆ, ಇಷ್ಟು ಅವರಿಗೆ ರೆವಿನ್ಯೂ ಕೊಡುವಂಥದ್ದು, ಅಷ್ಟು ಅವರಿಗೆ ಮೆಚುರಿಟಿ ಕೊಡುವಂಥದ್ದು ಹೈಯೆಸ್ಟ್ ಇರುವುದು ಈ ಬೆಳೆ ವಿಮೆ ಯೋಜನೆಯಲ್ಲಿ ಇರುವಂಥದ್ದು. ಅದು ಉಲ್ಲೇಖ ಆಗಿದೆ, ಅದರಿಂದ ಸ್ವಲ್ಪ ಕಡಿಮೆ ಆಗಿದೆ. ಮುಂದಿನ ವರ್ಷವೂ ಕಡಿಮೆ ಆಗ್ತದೆ.
ಅದರಲ್ಲಿ ಕೂಡ ಸರ್, ಈ ಪೂರ್ಣ ಪ್ರಮಾಣ ಬಂಟರಲ್ಲಿ ಬರ್ಬೇಕಂತಿಲ್ಲ. ಅಲ್ಲಿ ಅಲ್ಲಿಯಲ್ಲಿ ಹವಾಮಾನ.
ಆ ರೀತಿಯ ರೇಷಿಯೋ ಚೆಕ್ ನಾವು ಇಷ್ಟು ಪಟ್ಟು ಕೊಟ್ಟರೆ ಅಷ್ಟು ಪಟ್ಟು ಕೊಡ್ತಾರೆ.
ಹೌದು ಹೌದು.
ಈಗ ಅಲ್ಲಿ ಯಾರಿಗೆ ಬೆಳೆ ಹಾನಿ ಆಗಿದೆ, ಹಾನಿಯಾಗಿದೆ, ಯಾರಿಗೆ ಹಾನಿ ಆಗಲಿಲ್ಲ ಅಂತ ಸರಿಯಾದ ಮಾಹಿತಿಗಳು ಯಾರ ಹತ್ರ ಇಲ್ಲ. ನೀವು ಇಷ್ಟು ವಿಮೆ ಕಟ್ಟಿದ್ರೆ ಇಷ್ಟು ಕೊಡಬೇಕಂತ ಇದೊಂದು ಪ್ಯಾಕೇಜ್ ತರ ಆಗ್ಬಿಟ್ಟಿದೆ. ಅದರಿಂದ ಸಿಗ್ತಾ ಇದೆ. ಎಷ್ಟೋ ರೈತರಿಗೆ ಗೊತ್ತಿರಲಿಲ್ಲ, ಎಷ್ಟೋ ರೈತರಿಗೆ ಅವರ ಆರ್ ಟಿ ಸಿಯನ್ನು ಅದಕ್ಕೆ ಕನೆಕ್ಟ್ ಕನೆಕ್ಟ್ ಮಾಡುವಂತ ಕೆಲಸಗಳು ಆಗಲಿಲ್ಲ. ಈ ಸಲ ಎಲ್ಲಾ ಸಹಕಾರಿ ಕ್ಷೇತ್ರಗಳಲ್ಲಾಗಿದೆ. ಮ್ಯಾಕ್ಸಿಮಮ್ ರೈತರು ಈ ಸಲ ಅದರ ಫಲಾನುಭವಿಗಳಾಗಿದ್ದಾರೆ.